ವಿನಯ್ ವಿನಯ್ ಈ ವಾಸ್ ಮೈ ಫ್ರೆಂಡ್ ಈಸ್ ಮೈ ಫ್ರೆಂಡ್ ಅಂಡ್ ಕಾರ್ತಿಕ್ ವೆರಿ ಹಂಬಲ್ ಗೈ ನಾವು ನೋಡಿದೀವಿ ಆಚೆ ಅಂಡ್ ಫೈನ್ ಗುಡ್ ರಿಸಲ್ಟ್

ನೀವು ಹೋಗಿ ಅಲ್ಲಿ ಬಿಗ್ ಬಾಸ್ ಸೀಸನಲ್ಲಿ ನೀವಿದ್ದೀರಾ ಕಂಟೆಸ್ಟೆಂಟ್ ಅಂದರೆ ಒನ್ನಿಂದ ಫುಲ್ ಎಂಡವರೆಗೂ ಯಾರು ಇರ್ತಾರೋ ಪ್ರತಿಯೊಬ್ಬರೂ ವಿನ್ನರೇ ಯಾಕೆಂದರೆ ಅಷ್ಟು ಜನನ ಬಿಟ್ಟು ಇವೊಂದು ಇಷ್ಟು ಜನನ ತೊಗೊಂಡಿದ್ದಾರೆ ಅಂತ ಹೇಳಿದ್ರೆ ಆ್ಯಂಡ್ ನಾವೇನು ಲಾಸ್ ಮಾಡ್ಕೊಂಡಿಲ್ಲ ಇವಾಗ ನಾವೂ ಹೊರಗಡೆ ಬಂದಾಗ ಬಿಡ್ ಏನು ಎಕ್ಸ್ಪೋಜರ್ ಸಿಗಬೇಕಾಗಿ ಸಿಕ್ಕಿತ್ತು ಸೊ ಇವ್ರು ಯಾರಿಗೂ ಸಿಕ್ದೇ ಇರೋದಿಲ್ಲ ಎಲ್ಲರಿಗೂ ಅವ್ರವ್ರದ್ದೇ ಎಕ್ಸ್ಪೋಜರ್ ಸಿಗುತ್ತೆ ಅನಿಸುತ್ತೆ ಸೊ ಅಲ್ಲಿ ಯಾರೂ ಸೋತಿಲ್ಲ ಎಲ್ಲರೂ ಜನರ ಪ್ರೀತಿಯಿಂದ ಗೆಲ್ಸ್ಕೊಂಡಿದ್ದಾರೆ ಸೊ ಐ ಫೀಲ್ ಐ ರಿಯಲಿ ವಿಷ್ ಎವ್ರಿಬಡಿ ಆಲ್ ದಿ ಫೈನಲಿ ಇಬ್ಬರು ಸಿನಿಮಾ ಅಪ್ಡೇಟ್ ಹೇಳೋದಾದ್ರೆ ಯಾವ ಸಿನಿಮಾ ಬರ್ತಾ ಇದೆ ಅದು ಹೇಳೋಣ ಅದು ಹೇಳ್ತೀವಿ ನಿಮ್ಮನ್ನು ಕರೆದೇ ಹೇಳ್ತೀವಿ ಬ್ಯೂಟಿಫುಲ್ ಆಗಿದೆ ಹೊಸ ಪ್ರಯತ್ನ ನಮ್ಮ ಚಿಕ್ಕಣ್ಣ ಕಾಮಿಡಿಸನ್ ಸಕ್ಕದಾಗಿದೆ ಸೊ ಅದು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಆಗಿದೆ ತುಂಬ ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟ್ ಸರಿ ಅಲ್ಲ ಎರಡು ಸರಿ ಮೂರು ಸರಿ ನೋಡಿದ್ರು ಬೋರ್ ಆಗಲ್ಲ ಸಖತ್ ಆಗಿದೆ ಬಗ್ಗೆ ಮಾತಾಡ್ತಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸು ಆ್ಯಂಡ್ ಶರಣ್ ಅವ್ರ ಎಂಟ್ರಿ ಇರ್ಬೋದು ನಮ್ಮ ರವಿಶಂಕರ್ ಸರ್ದು ಆ್ಯಕ್ಟಿಂಗ್ ಇರ್ಬೋದು ಎಲ್ಲನೂ ಬ್ಯೂಟಿಫುಲ್ ಆಗಿದೆ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ಆಲ್ ದ ಬೆಸ್ಟ್ ನಮ್ಮ ಡೈರೆಕ್ಟರ್ಗೆ ಆ್ಯಂಡ್ ಉಮಾಪದಿ ಅವ್ರಿಗೆ ಒಳ್ಳೆಯದಾಗಲಿ ಈ ಸಿನಿಮಾ ತುಂಬ ಚೆನ್ನಾಗಿತ್ತು ಸಿನಿಮಾ ಆ್ಯಂಡ್ ಇಡೀ ಸಿನಿಮಾ ಕನ್ನಡ ಸಿನಿಮಾ ಇಂಡಸ್ಟ್ರಿನೇ ನೋಡಿದಂಗಾಯ್ತು ಆ್ಯಂಡ್ ಒಂದೇ ಸಿನಿಮಾದಲ್ಲಿ ಈ ಥರನು ಎಲ್ಲರೂ ಕರ್ಕೊಂಬಂದಿದ್ದಾರೆ ಅಂದರೆ ಇಟ್ ಇಸ್ ವೆರಿ ನೈಸ್ ಸೊ ಒಂಥರ ಫನ್ ಈ ಪ್ರತಿ ಸರಿ ಎಲ್ಲರೂ ಹೇಳ್ತಾರಲ್ಲ ಒಂದು ಕಾಮಿಡಿ ಫಿಲ್ಮ್ ಮಾಡೋದು ತುಂಬ ಕಷ್ಟ ಇದೆ ಅಂತ ಸೊ ಆಬ್ವಿಯಸ್ಲಿ ಇದು ಒಂದು ಫುಲ್ ಪ್ಯಾಕೇಜ್ ಥರ ಇದೆ ಸೊ ಐ ರಿಯಲಿ ವಿಶ್ ಆಲ್ ದಿ ಬೆಸ್ಟ್ ಎಲ್ಲರಿಗೂ ಫಿಲ್ಮ್ ತುಂಬ ಚೆನ್ನಾಗಿ ನಡೀಲಿ ಆ್ಯಂಡ್ ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ ಶರಣ್ ಸರ್ ಬಂದಿದ್ದಾರೆ ಅಂದರೆ ಅಧ್ಯಕ್ಷ ಉಪಾಧ್ಯ ಅಧ್ಯಕ್ಷನೇ ಆಲ್ರೆಡಿ ತುಂಬ ದೊಡ್ಡ ಹಿಟ್ಟಾಗಿದೆ ಸೊ ಉಪಾಧ್ಯಕ್ಷದಲ್ಲಿ ಅಧ್ಯಕ್ಷರು ಬಂದಿದ್ದಾರೆ ಅಂದರೆ ಆಬ್ವಿಯಸ್ಲಿ ಜನ ಓಡಬೇಕು ಫಿಲಮ್ ತುಂಬಾ ಚೆನ್ನಾಗಿದೆ ಅವ್ರ ಎಂಟ್ರಿ ಬಂದಾಗ್ಲೇನೆ ನಾವು ಆಲ್ರೆಡಿ ಅನ್ಕೊಳ್ತಾ ಇದೀವಿ ಅಧ್ಯಕ್ಷರು ಬಂದಿದ್ದಾರೆ ಅಂತ ಇಟ್ ವಾಸ್ ನೈಸ್